ವೇದಿಕೆ ಮೇಲೆ ಉಪಸ್ಥಿತರಾಗಿರ್ತಕ್ಕಂಥ ಸನ್ಮಾನ್ಯ ಆರೋಗ್ಯ ಮಂತ್ರಿರವರಿಗೆ, ಪೂಜ್ಯ ಶಿವಶರಣರು ಗುರುಗಳಿಗೆ, ಹುಲಿಕಲ್ ನಟರಾಜ್ ಸಾಹೇಬರಿಗೆ, ಇನ್ನೆಲ್ಲ ಹಿರಿಯರಿಗೆ, ಸಾಧಕರಿಗೆ, ಅಲ್ಲಿ ಕೂತಿರುವಂಥ ಸಾಧಕರಿಗೆ ನಾವಿಲ್ಲಿ ಏನು ಹೇಳೋಣ, ನಮ್ಮ ಸಾಧನೆ ಏನೂ ಇಲ್ಲ. ಅದನ್ನೆಲ್ಲ ನನ್ನ ತಾಯಿಯವರು ಮಾಡಿ ಹೋಗಿದ್ದಾರೆ ಪ್ರಪಂಚ ಬಿಟ್ಟು. ಏನು ಅವ್ರು ಹೇಳಿದ ಮಾರ್ಗದಲ್ಲಿ ನಾವು ನಡಿಬೇಕು ಅಂತ ಅನ್ನಿಸ್ತಾ ಇದೆ. ಅವ್ರು ಹೇಳಿದಂತೆಯೇ 2 ಆಸ್ಪತ್ರೆಗಳನ್ನ ಕಟ್ಟಿಸ್ಕೊಟ್ವಿ ಹಳ್ಳಿಗೆ. ಒಂದು ಪ್ರಾಥಮಿಕ ಆರೋಗ್ಯ ಕೇಂದ್ರ ಮನುಷ್ಯರಿಗೋಸ್ಕರ, ಮತ್ತು ಪ್ರಾಣಿಗಳಿಗೋಸ್ಕರ ಇನ್ನೊಂದು ಹಾಸ್ಪಿಟಲ್ ಕಟ್ಕೊಟ್ವಿ. ಎಲ್ರಿಗೂ ಭಗವಂತ ಎದುರಿಸೋ ಶಕ್ತಿ ಕೊಡಲಿ. ಆದಷ್ಟು ಒಬ್ರಿಗೊಬ್ರು ನಾವು ಅರ್ಥ ಮಾಡಿಕೊಂಡು ಈ ಭೂಮಿ ಮೇಲೆ ಹೇಳ್ತಾರಲ್ಲ, ತಾಳಿದವನು ಬಾಳಿಯನು ಅಂತ. ಮನುಷ್ಯನಿಗೆ ತಾಳ್ಮೆನೂ ಇರಬೇಕು, ತಾಳ್ಮೆಗೆ ತಕ್ಕಾಗೆ ಅವನಿಗೆ ಬುದ್ಧಿವಂತಿಕೆನೂ ಇರಬೇಕು, ಬುದ್ಧಿವಂತಿಕೆಗೆ ತಕ್ಕಾಗೆ ತಿಳುವಳಿಕೆನೂ ಇರಬೇಕು, ಎಲ್ಲವೂ ಇರಬೇಕು ಅವನಲ್ಲಿ. ಇದಕ್ಕೆ ಮೇಲೆ ನಾನು ಏನು ಹೇಳಲಿ, ಹೇಳಕ್ಕೆ ಎರಡೇ ಎರಡು ಸರ್ವಜ್ಞ ಮೂರ್ತಿ ವಚನಗಳನ್ನ ಚಿಕ್ಕದಾಗಿ ಹೇಳ್ಬಿಡ್ತೀನಿ. ಅನ್ನವನ್ನು ಇಕ್ಕುವುದು ನನ್ನಿಯನು ನುಡಿಯುವುದು, ಅನ್ನವನ್ನು ಇಕ್ಕುವುದು ನನ್ನಿಯನು ನುಡಿಯುವುದು, ತನ್ನಂತೆ ಪರರ ಬಗೆದೊಡೆ ಕೈಲಾಸ ಭಿನ್ನನವಕ್ಕು ಸರ್ವಜ್ಞ. ಆಗ ಬಾ ಈಗ ಬಾ ಹೋಗಿ ಬಾ ಎನ್ನದೆ ಆಗಲೇ ಕರೆದು ಕೊಡುವವನ ದಾನ ಹೊನ್ನಾಗುವುದು ಸರ್ವಜ್ಞ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ.
2023 ಮತ್ತು 24ನೇ ಸಾಲಿನ ವೈದ್ಯ ಸೇವಾ ರತ್ನ ಮತ್ತು ವೈದ್ಯೋ ನಾರಾಯಣ ಹರಿ ಪ್ರಶಸ್ತಿ ಹಾಗೂ ವರ್ಷದ ವೈದ್ಯ ಸನ್ಮಾನ ಕಾರ್ಯಕ್ರಮವನ್ನು ಇವತ್ತು ಹಮ್ಮಿಕೊಂಡಿದ್ದು. ಈ ಕಾರ್ಯಕ್ರಮ ಮುಖ್ಯ ಅತಿಥಿಗಳಾಗಿ ದಿನೇಶ್ ಗುಂಡೂರಾವ್ ಅವರು ಬಂದಿದ್ದರು. ಇಲ್ಲಿ ಪದ್ಮಿನಿ ಪ್ರಸಾದ್ ಅವರಿಗೆ ವರ್ಷದ ವೈದ್ಯ ಮತ್ತು ನವೀನ್ ಅವರಿಗೆ ವೈದ್ಯ ನಾರಾಯಣ ಹರಿ ಮತ್ತು 25 ವೈದ್ಯರಿಗೆ ವೈದ್ಯ ಸೇವಾ ರತ್ನ ಪ್ರಶಸ್ತಿಯನ್ನು ನೀಡಿ ಸನ್ಮಾನಿಸಲಾಯಿತು. ಈ ಕಾರ್ಯಕ್ರಮವು ವೈದ್ಯರ ಮಹತ್ವ ಮತ್ತು ವೈದ್ಯರ ಪ್ರಾಮಾಣಿಕತೆ ಮತ್ತು ವೈದ್ಯರಿಗಾಗಿ ಒಂದು ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಯಿತು. ಸರ್, ಇದೇ ಮೊದಲೇ ಪ್ರಯತ್ನ ಸರ್, ಮೊದಲೇ ಪ್ರಯತ್ನ. ಹೌದು ಸರ್, ಕರ್ನಾಟಕ ರಾಜ್ಯಾದ್ಯಂತ ಇದ್ದಾರೆ. ಬಿಜಾಪುರ, ಬಾಗಲಕೋಟ್, ಕಾರವಾರ ಎಲ್ಲ ಕಡೆ ಡಾಕ್ಟ್ರುಗಳು ಇದ್ದಾರೆ ಸರ್. ಸರ್, ಕಮಿಟಿ ಡಾಕ್ಟರ್ಗೆ ಹೋದೇ ಒಂದು ಕಮಿಟಿ ಮಾಡಿದ್ದೀವಿ. ಆ ಕಮಿಟಿ ಆಯ್ಕೆ ಮಾಡಿ ಕೊಟ್ಟದ ಪ್ರಕಾರ ಇದನ್ನು ಮಾಡಿದ್ದೇವೆ ಸರ್. 25 ಜನ ವೈದ್ಯರಿಗೆ ಪ್ರಶಸ್ತಿ ಕೊಟ್ಟಿದ್ದೇವೆ ಸರ್. ಸರ್, ಪ್ರತಿ ವರ್ಷ ವೈದ್ಯರ ದಿನಾಚರಣೆ ಅಂಗವಾಗಿ ವೈದ್ಯರಿಗೆ ಕೊಡ್ತಾ ಇದ್ದೇವೆ ಮತ್ತು ಕೃಷಿ ಮತ್ತು ಸೈನಿಕರಿಗೆ ಇನ್ನು ಮುಂದಿನ ದಿನಗಳಲ್ಲಿ ಕೊಡೋಣ ಅಂತ ತೀರ್ಮಾನ ಮಾಡಿದ್ದೇವೆ ಸರ್.
ಮಾಡ್ತೇವೆ.
ಇತರೆ ಸಾಮಾಜಿಕ ಕಾರ್ಯಗಳು.
ಕೊಡೋಣ ಸರ್, ಖಂಡಿತ ಕೊಡೋಣ ಅಂತ ಪ್ರಯತ್ನ ಮಾಡ್ತಾ ಇದ್ದೇವೆ ಸರ್, ಮಾಡೋಣ ಸರ್.
ಅವ್ರನ್ನೂ ಈ ಕಾರ್ಯಕ್ರಮದಲ್ಲಿ ಗುರುತಿಸಿದ್ದೀವಿ.
ಇವತ್ತು ಬಂದಂಥ ಎಲ್ಲ ಮಾಧ್ಯಮ ಮಿತ್ರರಿಗೆ ನನ್ನ ಧನ್ಯವಾದಗಳು. ಸೊ ನನ್ನ ಈ ಪ್ರಶಸ್ತಿ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಿಕೊಟ್ಟಂಥ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದನ ಹೇಳೋಕ್ಕೆ ಇಚ್ಛಿಸ್ತೇನೆ. ನಮಸ್ಕಾರ.
ನಮ್ಮೆಲ್ಲ ಕಾರ್ಯಕ್ರಮಕ್ಕೂ ಚಾಲನೆ ನೀಡಿ ಪ್ರೋತ್ಸಾಹ ಸಿಗಲಿಕ್ಕೆ, ಇನ್ನೂ ಹೆಚ್ಚಿನ ರೀತಿಯಲ್ಲಿ ಗುರುತಿಸಿ ನಮಗೆ ಪ್ರೋತ್ಸಾಹ ಮಾಡಲಿಕ್ಕೆ ನಿಮ್ಮ ಮಾಧ್ಯಮ ಮಿತ್ರರು ಎಲ್ಲರೂ ನಮಗೆ ಧನ್ಯವಾದ ಹೇಳಿ ನಿಮಗೆ ಧನ್ಯವಾದ ಹೇಳ್ತೇವೆ.